ಶುಭ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜನಸೇವೆಯೇ ಜನಾರ್ದನನ ಸೇವೆ ಎಂಬ ನಿಟ್ಟಿನಲ್ಲಿ ಈ ದಿನ ಶ್ರೀ ಮುತ್ತಪ್ಪನ್ ಮಲಯಾಳಿ ಸಮಾಜ ಮೀನುಪೇಟೆ ವಿರಾಜಪೇಟೆಯ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರೂ ಸೇರಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಬ್ಯಾಗ್, ಛತ್ರಿ ವಿತರಣೆ ಕಾರ್ಯಕ್ರಮವನ್ನು ವಿತರಣೆ ಮಾಡಬೇಕು ಅಂತೇಳಿ ಅವರು ಒಂದು ಸಭೆಯಲ್ಲಿ ತೀರ್ಮಾನಿಸಿದ್ರು. ಅದರಂತೆ ಶೂ ಸಾಕ್ಸನ್ನು ಈ ದಿನ ವಿತರಣೆ ಮಾಡ್ತಾ ಇಲ್ಲ. ಯಾಕೆಂತಂದರೆ ಸರ್ಕಾರದಿಂದ ಎಲ್ಲ ಮಕ್ಕಳಿಗೂ ಶೂ ಸಾಕ್ಸ್ ವಿತರಣೆ ಆಗೋದ್ರಿಂದ ಅದನ್ನು ಬಿಟ್ಟು ಉಳಿದಂತೆ ನಿಮ್ಮ ಮಕ್ಕಳೇ ನಿಮಗೆ ಬ್ಯಾಗ್ ಮತ್ತು ಛತ್ರಿಯನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ನಾನು ಆತ್ಮೀಯವಾಗಿ ಇಲಾಖೆಯ ಪರವಾಗಿ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಈ ಒಂದು ವೇದಿಕೆಯ ಕಾರ್ಯಕ್ರಮವನ್ನು ಅಲಂಕರಿಸಬೇಕು ಅಂತೇಳಿ ಶ್ರೀ ಮುತ್ತಪ್ಪನ್ ಮಲಯಾಳಿ ಸಮಾಜದ ಅಧ್ಯಕ್ಷರಾದಂತಹ ಶ್ರೀಯುತ ಸುಮೇಶ್ ರವರನ್ನು ನಾನು ವೇದಿಕೆಗೆ ಎಲ್ಲರ ಪರವಾಗಿ ಬರಮಾಡ್ಕೊಳ್ತಾ ಇದ್ದೇನೆ. ಕಾರ್ಯದರ್ಶಿ ಅವರಾದಂತಹ ಶ್ರೀಯುತ ಬಾಬು ಸರ್ ಅವರನ್ನು ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಅವರನ್ನು ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಸದಸ್ಯರಾದಂತಹ ಶ್ರೀಯುತ ಮಂಜುನಾಥ್ ಅವರನ್ನು ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಕ್ಷೇತ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿಗಳು ಹಾಗೂ ಈ ಸಮಾಜದ ಒಬ್ಬ ಪದಾಧಿಕಾರಿಯೂ ಆಗಿರ್ತಕ್ಕಂಥ ಶ್ರೀಮತಿ ಬಿಂದು ಮೇಡಮ್ ಅವರನ್ನ ನಾನು ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದೇನೆ. ಬೇಕಾಗಿತ್ತು. ಮಾನ್ಯ ಶಾಸಕರ ಕಾರ್ಯಕ್ರಮ ಪಕ್ಕದ ಚಿಕ್ಕಪೇಟೆ ಶಾಲೆಯಲ್ಲಿ ಇರುವುದರಿಂದ ಅವರು ಇನ್ನೇನು ನಮ್ಮೊಂದಿಗೆ ಸೇರಿಕೊಳ್ತಾರೆ. ನಮ್ಮ BEO ಕಚೇರಿಯ ಪತ್ರಾಂಕಿತ ವ್ಯವಸ್ಥಾಪಕರಾದಂಥ ಶ್ರೀಮತಿ ಪೊನ್ನಮ್ಮ ಮೇಡಮ್ ಅವರನ್ನು ನಾನು ಎಲ್ಲರ ಪರವಾಗಿ ವೇದಿಕೆ, ಶ್ರೀಮತಿ ಹೂವಮ್ಮ ಮೇಡಮ್ ಅವರು ನಮ್ಮ ಸೂಪರಿಂಟೆಂಡೆಂಟ್ ಆಗಿದ್ದಾರೆ. ಅವ್ರನ್ನೂ ಕೂಡ ನಾನು ವೇದಿಕೆಗೆ ಪ್ರೀತಿಯಿಂದ ಬರಮಾಡ್ಕೊಳ್ತಾ ಇದ್ದೇನೆ. ಪ್ರಾರಂಭಿಸೋಣ.
गणाध्यक्षाय धीमहि, गुणशरीराय गुणमण्डिताय गुणाध्यक्षाय गुणाधीशाय गुणप्रविष्टाय धीमहि, एकदन्ताय वक्रतुण्डाय गौरीतनयाय धीमहि, गजेशानाय बालचन्द्राय प्राणाय गानान्तरात्मने गानोत्सुकाय गानमन्त्राय गानोत्सुकमनसे गुरुपूजिताय गुरुदैवताय गुरु.
ಸಮಾಜ ವಿರಾಜಪೇಟೆ, ಮೀನುಪೇಟೆ ವಿರಾಜಪೇಟೆ. ಈ ಸಮಿತಿಯ ಒಂದು ಸದಸ್ಯಳು ನಾನು ಕೂಡ. ಇತ್ತೀಚೆಗೆ ಸಮಿತಿಯ ಒಂದು ಅಂಗವಾಗಿ ಬದಲಾಗಿದ್ದೇನೆ. ವಿಶೇಷತೆ ಏನಪ್ಪ ಅಂತಂದರೆ, ಸುಮಾರು ಸಮಾಜಮುಖಿ ಕಾರ್ಯಗಳನ್ನು ಈ ಸಂಸ್ಥೆಯವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಆರೋಗ್ಯ ಸಮಸ್ಯೆ ಇರುವಂಥವರಿಗೆ ನೆರವು, ಎಲ್ಲಿಯಾದರೂ ಒಂದು ಮರಣ ಸಂಭವಿಸಿದರೆ ಅಲ್ಲಿ ನೆರವು, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ನೆರವು, ಈ ರೀತಿ ತನ್ನನ್ನು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದೆ. ಈ ಸಮಿತಿಯ ಒಂದು ಅಂಗ ಆಗಲಿಕ್ಕೆ ಸಾಧ್ಯ ಆದದ್ದಕ್ಕೆ ನಾನು ನಿಜವಾಗೂ ಧನ್ಯಳು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಂದು ವಾರದ ಹಿಂದೆ ಅಧ್ಯಕ್ಷರು ನನ್ನ ಹತ್ರ ಕೇಳಿದರು, ಅವಶ್ಯಕತೆ ಇರ್ತಕ್ಕಂತಹ ಮಕ್ಕಳ ಪಟ್ಟಿ, ಅಂದರೆ ಬ್ಯಾಗು, ಪುಸ್ತಕ, ಕೊಡೆ ಇಂಥವುಗಳ ಅವಶ್ಯಕತೆ ಇರ್ತಕ್ಕಂಥ ಮಕ್ಕಳ ಪಟ್ಟಿ ಕೊಡಿ ಅಂತೇಳಿ ನನಗೆ ನೆನಪಿಗೆ ಬಂದದ್ದು ಈ ಶಾಲೆ. ಮುಖ್ಯ ಶಿಕ್ಷಕರೊಟ್ಟಿಗೆ ಮಾತನಾಡುವಾಗ 30 ಮಕ್ಕಳ ಹೆಸರನ್ನು ಕೊಟ್ಟರು. ಕೂಡಲೇ ಕಾರ್ಯಪ್ರವೃತ್ತರಾಗಿ ಅವರು ಬ್ಯಾಗು ಮತ್ತು ಕೊಡೆಯನ್ನು ಸಂಗ್ರಹ ಮಾಡಿಕೊಂಡ್ರು. ಅದೇ ರೀತಿ ಕೆದಮಳ್ಳೂರಿನಲ್ಲಿ ಒಂದು ಅನಾಥಾಶ್ರಮ ಇದೆ, ಎಲ್ಲರಿಗೂ ಗೊತ್ತಿರ್ಬೋದು. ಅಲ್ಲಿ ಕೂಡ 16 ಮಕ್ಕಳು ಈಗಾಗಲೇ ಹೆಣ್ಣು ಮಕ್ಕಳಿದ್ದಾರೆ. ಅವರು 14 ವರ್ಷದ ನಂತರ ಮಡಿಕೇರಿ ಬಾಲಭವನಕ್ಕೆ ಶಿಫ್ಟ್ ಆಗ್ತಾರೆ. 14 ವರ್ಷದೊಳಗೆ ಅವರ ಕೆದಮಳ್ಳೂರು ಸೆಂಟ್ ಮೇರೀಸ್ ಅನಾಥಾಶ್ರಮದಲ್ಲಿ ಇರ್ತಾರೆ. ಅಲ್ಲಿನ ಮಕ್ಕಳಿಗೂ ಕೂಡ ಹಲವಾರು ಅನಿವಾರ್ಯತೆಗಳಿವೆ. ಯಾಕೆಂದರೆ ತಂದೆ ತಾಯಿ ಇದ್ದವರು ತಂದೆ ತಾಯಿಯಿಂದ ಎಲ್ಲ ಸವಲತ್ತುಗಳನ್ನು ಪಡ್ಕೊಳ್ತಾರೆ. ಯಾರು ಇಲ್ಲದಿರುವ ಮಕ್ಕಳು ಸಮಾಜದ ಕಡೆಗೆ ನೋಡ್ತಾ ಇರ್ತಾರೆ, ನನಗೆ ಯಾರಾದರೂ ನೆರವಾಗಬಹುದಾ, ಒಂದು ಜೊತೆ ಬಟ್ಟೆ, ಒಂದು ಹೊತ್ತಿನ ಆಹಾರ, ಒಂದು ಬ್ಯಾಗು, ಒಂದು ಕೊಡೆ. ಅವರಿಗೂ ಆಸೆ ಇರುತ್ತೆ, ಒಳ್ಳೆ ಬ್ಯಾಗ್ ಹಾಕಿ, ಒಳ್ಳೆ ಕೊಡೆ ಹಿಡ್ಕೊಂಡು, ಒಳ್ಳೆ ಶೂ ಚಪ್ಪಲಿ ಹಾಕಿ ಶಾಲೆಗೆ ಹೋಗಬೇಕು ಅಂತೇಳಿ. ನಮಗೆಲ್ಲರೂ ಎಲ್ಲವೂ ಇರುವಾಗ ನಮಗೆ ಅದರ ಬೆಲೆ ಅರ್ಥ ಆಗಲ್ಲ, ಏನು ಇಲ್ಲದಿರುವಾಗ ಅದರ ಬೆಲೆ ಅರ್ಥ ಆಗುತ್ತೆ. ಅವರಿಗೂ ಕೂಡ ಈ ಕಾರ್ಯಕ್ರಮ ಮುಗಿದ ತಕ್ಷಣ ಕೆದಮಳ್ಳೂರಿನಲ್ಲಿ ಕೂಡ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ಅಧ್ಯಕ್ಷರು ಶ್ರೀ ಸುಮೇಶ್ ಅವರಿಗೆ ನಾನು ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಬಾಬು ಸಿಆರ್ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಚಟುವಟಿಕೆಗಳೊಂದಿಗೆ ಮುಂದುವರಿಯಲಿಕ್ಕೆ ಸಲಹೆ ನೀಡ್ತಕ್ಕಂತಹ ಶ್ರೀ ವಿಶ್ವನಾಥ್ ಅವರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಶ್ರೀ ಮಂಜುನಾಥ್ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಬೇಕಿತ್ತು. ಈಗ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಮಾನ್ಯ ಶಾಸಕರ ಹುಟ್ಟಿದ ದಿನ ಇವತ್ತು. ಹಾಗಾಗಿ ಅವರು ಬೆಳಗ್ಗೆ 7 ಗಂಟೆಯಿಂದ ವಿವಿಧ ಕಡೆಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದಾರೆ. ನಮ್ಮ ಸಮೀಪದಲ್ಲಿರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಚಿಕ್ಕಪೇಟೆಯಲ್ಲಿ ಮಕ್ಕಳಿಗೆ ಬ್ಯಾಗ್ ಮತ್ತು ಕೊಡೆ ವಿತರಣೆ ಕಾರ್ಯಕ್ರಮ ಇದೆ. ಮಾನ್ಯ ಶಾಸಕರು ಅದನ್ನು ನೆರವೇರಿಸ್ತಾರೆ. ಹಾಗಾಗಿ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮಾನ್ಯ ಶಾಸಕರನ್ನ ಭೇಟಿಯಾಗುವ ಸಲುವಾಗಿ ಚಿಕ್ಕಪೇಟೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರ ಅನುಪಸ್ಥಿತಿಯಲ್ಲಿ ನಾನು ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ನಮ್ಮ BO ಕಚೇರಿಯ ವ್ಯವಸ್ಥಾಪಕರಾಗಿರ್ತಕ್ಕಂಥ ಶ್ರೀಮತಿ ಪೊನ್ನಮ್ಮ ಮೇಡಮ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ BO ಕಚೇರಿಯ ಸೂಪರಿಂಟೆಂಡೆಂಟ್ ಶ್ರೀಮತಿ ಪೂವಮ್ಮ ಮೇಡಮ್ ಅವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಮಾಜದ ಎಲ್ಲ ಸದಸ್ಯರು ತಮಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಹಾಗೆ ನನ್ನ ಕಮ್ಮ ಮತ್ತು ಕುಮಾರಿ ಝಾನ್ಸಿ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ, ಈ ನಾವು ದೇವರು ನಮ್ಮ ಇಲ್ಲಿ ನೆರೆದಿರುವವರಿಗೆಲ್ಲ ಯಾವುದೇ ಕೊರತೆಯನ್ನು ಮಾಡಿಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ನಮ್ಮ ಕೈಲಾದಷ್ಟು ಬೇರೆಯವರಿಗೆ ಕೊಡುವ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಯಾರು ಕೈ ಬಿಚ್ಚಿ ಕೊಡುವುದಿಲ್ವೋ ಅವರ ಸಮಸ್ಯೆಗಳು ಜೀವಮಾನದಲ್ಲಿ ಯಾವತ್ತೂ ಮುಗಿಯೋದಿಲ್ಲ. ಯಾರು ಒಳ್ಳೆ ಮನಸ್ಸಿನಿಂದ ಸ್ವಲ್ಪವಾದರೂ ಅಲ್ಪವಾದರೂ ದಾನ ಮಾಡ್ತಾರೋ ಅವರಲ್ಲಿ ದೇವರು ಯಾವತ್ತೂ ಐಶ್ವರ್ಯ ಸಂಪತ್ತನ್ನು ತುಂಬುತ್ತಾ ಬರ್ತಾರೆ. ಅನುಭವದ ಮಾತು, ಹಾಗೆ ಲೋಕಾರೂಢಿ ಕೂಡ ಇದು, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹಿಂದಿನ ಕಾಲದಿಂದಲೇ ಹೇಳ್ತಾ ಬಂದಿದ್ದಾರೆ. ಈ ಕಾರ್ಯಕ್ರಮ ಏನಿದೆಯೋ ಇದನ್ನು ಇನ್ನೂ ಕೂಡ ಮುಂದುವರಿಸ್ಕೊಂಡು ಹೋಗೋಣ.
ನಾವು ಹೋದ ನಂತರ ನಾವು ಮಾಡಿದ ಒಳ್ಳೆತನವನ್ನು ನೆನೆಸ್ಕೊಳ್ತಾರೆ. ನಾವಿರುವಾಗ ಏನೂ ಮಾಡದೆ ಹಾಗೆ ಈ ಭೂಮಿಯಿಂದ ಹೋದಾಗ ನಾವೊಬ್ರು ಇದ್ದೀವಿ ಅಂತೇಳಿ ಯಾರು ಕೂಡ ನೆನೆಸ್ಕೊಳ್ಳೋದಿಲ್ಲ. ಹಾಗಾಗಿ ಮಕ್ಕಳಿಗೂ ಕೂಡ ಮಕ್ಕಳೇ ಮುಂದಿನ ಪ್ರಜೆಗಳು. ಈಗ ಅದನ್ನು ಬದಲಾವಣೆ ಮಾಡಿ ಇಂದಿನ ಮಕ್ಕಳೇ ಇಂದಿನ ಪ್ರಜೆಗಳು ಅಂತ ಹೇಳ್ತೀವಿ. ನೀವು ಕೂಡ ಇದನ್ನು ನೋಡಿ ಕಲಿಬೇಕು. ನನ್ನ ಹತ್ರ ಎರಡು ಯಾವುದಾದ್ರೂ ಒಂದು ವಸ್ತು ಇದ್ರೆ ಮತ್ತೊಂದನ್ನು ದಾನ ಮಾಡುವಂಥ ಬುದ್ಧಿಯನ್ನು ನಾವು ಬೆಳೆಸ್ಕೊಳ್ಬೇಕು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಇಂಥ ಒಂದು ಅವಕಾಶಕ್ಕೆ, ಇಂಥ ಒಂದು ಅವಕಾಶನ ಒದಗಿಸಿಕೊಟ್ಟಂಥ ಸರ್ವರಿಗೂ ನನ್ನ ಸ್ವಾಗತವನ್ನು ಬಯಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಶ್ರೀ ಮುತ್ತಪ್ಪ ಮಲಯಾಳಿ ಸಮಾಜದ ಅಧ್ಯಕ್ಷರು ಆದಂತಹ ಶ್ರೀಯುತ ಸುಮೇಶ್ ರವರು ಕಾರ್ಯಕ್ರಮದ ಕುರಿತು ಅಧ್ಯಕ್ಷರ ನುಡಿಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತೇನೆ.
ವೇದಿಕೆಯಲ್ಲಿರುವ ನನ್ನ ಸಂಘದ ಪದಾಧಿಕಾರಿಗಳಿಗೂ, ಅದೇ ರೀತಿ ನಮ್ಮ DDPಯ ಬಿಂದು ಮ್ಯಾಮ್ ಮತ್ತು ವಿಶಿಷ್ಟ ಅತಿಥಿಗಳಿಗೂ ನಮಸ್ಕಾರ. ನಮ್ಮ ಸಂಘ ಈಗ 17 ವರ್ಷಕ್ಕೆ ಕಾಲಿಡ್ತಾ ಬರ್ತಿದೆ. ಬರುವ ಸೆಪ್ಟೆಂಬರ್ 27, 28ಕ್ಕೆ ನಮ್ಮ ಓಣಂ ಹಬ್ಬದ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಈ ವೇದಿಕೆಯಲ್ಲಿ ತಾವುಗಳನ್ನು ನಾವು ಕರೆ ಮಾಡ್ತಿದ್ದೀವಿ. ದಯವಿಟ್ಟು ನಮ್ಮ ಕಾರ್ಯಕ್ರಮವು ನೀವು ಪಾಲ್ಗೊಳ್ಳಬೇಕು. ಅದೇ ರೀತಿ ನಾವು ಹಲವಾರು ಕಾರ್ಯಕ್ರಮ ಮಾಡ್ತಾ ಬರ್ತಿದ್ದೀವಿ. ನಮ್ಮ ಸಂಘದಲ್ಲಿ ಬಿಂದು ಮ್ಯಾಮ್ ಹೇಳಿದ ಥರ ಚಿಕಿತ್ಸೆಗಿರುವ ಹಣ, ಅದೇ ನಮ್ಮ ಕೈಯಿಂದ ಏನಾಗುತ್ತೆ ಅದೆಲ್ಲ ನಾವು ಮಾಡ್ತಾ ಬರ್ತಿದ್ದೀವಿ. ಕಳೆದ ವರ್ಷ ನಾವೊಂದು ಚರ್ಚಾ ವಿಷಯ ಮಾಡಿದ್ದೆವು ಇದರ ಬಗ್ಗೆ. ನಮ್ಮ ಸಂಘದಲ್ಲಿರುವ ಮಕ್ಕಳಿಗೆ ನಾವು ನಮ್ಮ ಕೈಯಿಂದ ಆಗುವಂಥ ರೀತಿ ವಿದ್ಯಾಭ್ಯಾಸಕ್ಕೂ ಹಲವಾರು ಏನಿದೆ ಅದಕ್ಕೆಲ್ಲ ಮಾಡ್ತಾ ಬರ್ತಿದ್ವು. ಇನ್ನು ನಾವು ಹೊರಗಡೆ ಪಾಪದ, ಅದೇ ಪಾಪದ ಅಂತ ಹೇಳಲಿಕ್ಕಿಲ್ಲ ನಾನು, ವಿದ್ಯಾಭ್ಯಾಸಕ್ಕೆ ಆಸಕ್ತಿ ಇಲ್ಲ ಮಕ್ಕಳಿಗೆ ನಾವು ಏನಾದರೂ ಮಾಡಬೇಕು ಅಂತ ಒಂದು ತೀರ್ಮಾನ ತೆಗೆದುಕೊಂಡೆವು. ಅದರ ಆಧಾರದ ಮೇಲೆ ನಾವು ಈಗ ಇವತ್ತಿನ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ನಾವೀಗ ಅರ್ಹತೆ ಇರೋ ಮಕ್ಕಳಿಗೆ ಮಾತ್ರ ಕೊಡಲಿಕ್ಕೆ ಹೇಳಿದ್ದು. ಅದೇ ರೀತಿ ನಾವು ಅವರ ಹೇಳಿದ ಮಾತಿನ ಇದರ ಪ್ರಕಾರ ನಾವು ಬಂದು ನಮ್ಮ ಸಮಿತಿಯಿಂದ ಎಲ್ಲ ಸದಸ್ಯರ ಒಪ್ಪಿಗೆ ಮೇರೆಗೆ ನಾವೀಗ ಬಂದು ಇದೊಂದು ಕಾರ್ಯಕ್ರಮ ಕೊಟ್ಟಿದ್ದೀವಿ ನಾವು. ಇನ್ನು ಇದೇ ರೀತಿ ಆದರೆ ನಮ್ಮ ಸಮಿತಿಯಿಂದ ಆಗುವಂಗೆ, ನಮಗೀಗ ದೊಡ್ಡದಾಗಿ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನಮ್ಮ ಸಮಿತಿಯಿಂದ ಆಗುವಂಗೆ ಬರೋ ವರ್ಷವೂ ಆದರೆ ನಾವು ಮಾಡ್ತಾ ಬರ್ತೀವಿ ಅಂತ ಹೇಳಿ. ಅದೇ ರೀತಿ ಮಕ್ಕಳಿಗೆ ನಾನು ಹೇಳ್ತೀನಿ ಅಂತ ಹೇಳಿದ್ರೆ, ಬಿಂದು ಮ್ಯಾಮ್ ಹೇಳಿದ ಥರ ವಿದ್ಯಾಭ್ಯಾಸ ಮೊದಲು. ನೋಡಿ, ಏನು ಬೇಕಾದ್ರೆ ಮನುಷ್ಯನಿಂದ ಏನು ಬೇಕಾದ್ರೆ ದೋಚ್ಕೊಂಡು ಹೋಗ್ಬೋದು, ಹಣ, ಅಂತಸ್ತು, ಆಸ್ತಿ ಗೀಸ್ತಿ ಎಲ್ಲ ದೋಚ್ಕೊಂಡು ಹೋಗ್ಬೋದು. ಆದರೆ ವಿದ್ಯೆ ಅಂತ ಹೇಳೋದನ್ನ ಯಾವನ ಕೈಯಿಂದ ತೆಗೆದು ಆಗೋದಿಲ್ಲ. ಅದಕ್ಕೆ ವಿದ್ಯಾಭ್ಯಾಸ ನೀವು ಚೆನ್ನಾಗಿ ಓದಿ ನಾಳೆ ಇದೇ ರೀತಿ ನೀವು ನಾಲ್ಕು ಮಕ್ಕಳಿಗೆ ಉಪಕಾರ ಮಾಡಬೇಕು. ಆದರೆ ಬರುವ ವರ್ಷ ನಮ್ಮ ಸಮಿತಿಯಿಂದ ಎಲ್ಲರ ಇದು ಅಪ್ಪಣೆ ಮೇರೆಗೆ ನಾವು ಒಂದು ಇನ್ನೂ ಯಾವ ಶಾಲೆಗೆ ಏನು ಬೇಕು ಅಂತೇಳಿ ಕೇಳಿ ನಾವು ಮಾಡ್ತಾ ಬರ್ತೀವಿ. ಈ ಸಂದರ್ಭದಲ್ಲಿ ಇಷ್ಟು ಹೇಳಿ ಮಾತನ್ನು ಅವಕಾಶ ಕೊಟ್ಟ ಎಲ್ಲರಿಗೂ ನಾನು ನಮಸ್ಕಾರ ಹೇಳ್ತಾ ಹೋಗ್ತೀನಿ.
ನಮ್ಮ ಶಾಲೆಯಲ್ಲೂ ಕೂಡ ಇರ್ತಾರೆ. ಅಂತಹ ವಿದ್ಯಾರ್ಥಿಗಳನ್ನ ಗುರುತಿಸಿ ನಾವು ಈ ಒಂದು ಏನು ವಿತರಣೆಯನ್ನ, ಸಾಮಗ್ರಿಯನ್ನು ವಿತರಿಸ್ತಾ ಇದ್ದೀವಿ, ಅದನ್ನು ವಿತರಣೆ ಮಾಡಲಿಕ್ಕೆ ಶಾಲೆಯ ಮುಖಾಂತರ ನಾವು ತೀರ್ಮಾನಿಸಿದ್ದೇವೆ. ಹಾಗಾಗಿ ಈ ದಿನ ವೇದಿಕೆ ಮೇಲಿರ್ತಕ್ಕಂಥ ಅತಿಥಿಗಳು ಹಾಗೂ ಮುಖ್ಯವಾಗಿ ಮುತ್ತಪ್ಪನ್ ಮಲಯಾಳಿ ಸಮಾಜದ ಅಧ್ಯಕ್ಷರು ವಿದ್ಯಾರ್ಥಿಗಳಿಗೆ ಸಾಮಗ್ರಿಗಳನ್ನು ವಿತರಿಸಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಮಕ್ಕಳು ಒಬ್ಬೊಬ್ಬರೇ ಬರ್ಬೇಕು. ಈಗ ಹೆಸರು ಓದ್ತೇನೆ ನಾನು. ಹೋಗೋಣ. ಭೂಮಿಕಾ, ಭೂಮಿಕಾ.
ಆ ಕಡೆ ಇಲ್ಲಿಗೆ, ಅಲ್ಲಿಗೆ.
ಎಲ್ರು thank you ಹೇಳಿ.
ಸರ್, ಈ ಕಡೆ.
ನೀವಲ್ಲ, ಸಿಕ್ಕಿದವರು, ಬ್ಯಾಗ್ ಸಿಕ್ಕಿದವರು, thank you.
ಹಾಂ.
Thank you ಹೇಳಮ್ಮ, thank you ಹೇಳ. ಸಂತೋಷ್, ಮನೀಶ್ PH, Manish, ಮೂರನೇ ತರಗತಿ.
ಮಂಜಣ್ಣ. ಹಾಂ.
ಮೋಕ್ಷಿತ್.
ಅದೇ ಅಲ್ಲಿಂದ ಬಂದಾದ್ಮೇಲೆ ಮೊನ್ನೆ ಹಾಕಿರೋದು ನಾನು. Good morning. Good morning.
ಉಳ್ಳಾಗಡ್ಡಿ, ಉಳ್ಳಿ ಉಳ್ಳಿ.